ರಾಜಕೀಯ ಜೀವನದಲ್ಲಿ ಒಂದು ಒಳ್ಳೆಯ ಉತ್ತಮ ಬೆಳವಣಿಗೆ ಆಗಿರ್ತಕ್ಕಂಥ ಒಂದು ಸನ್ನಿವೇಶ ಯಾಕಂದರೆ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡುವಂಥ ಅವಕಾಶ ಮಾನ್ಯ ಮುಖ್ಯಮಂತ್ರಿಗಳು ಮಣಿಪುರ ಮುಖ್ಯಮಂತ್ರಿಗಳು ಕಾಂಗ್ರೆಸ್ ಪಕ್ಷದ ವರಿಷ್ಠ ನಮಗೆ ಮಾಡಿಕೊಡ್ತಾರೆ ಅದರಲ್ಲೂ ಒಂದು ವಿರೋಧ ಪಕ್ಷದ ಶಾಸಕರಿರ್ತಕ್ಕಂಥ ಕ್ಷೇತ್ರದಲ್ಲಿ ಅವರು ಕೂಡ ಸಂಪೂರ್ಣವಾಗಿ ನಮ್ಮ ಜೊತೆ ಕೈ ಜೋಡಿಸಿ ಸುಮಾರು ಹತ್ತನ್ನೆರಡು ದಿವಸಗಳಿಂದ ಸತತವಾಗಿ ನನ್ನ ಜೊತೆ ಅವರು ಇದ್ದರು ಇಲ್ಲಿ ಏನೇನು ಆಗಬೇಕು ಅಂತಕ್ಕಂಥದ್ದನ್ನು ಪಾಪ ಅವರೇ ಮುಂದೆ ನಿಂತು ಅವರು ಎಲ್ಲ ರೀತಿ ಸಹಕಾರ ಕೊಟ್ಟಿದ್ದಾರೆ ಈ ರೀತಿಯಾಗಿ ಆಗುವಂಥದ್ದು ಭಾಳ ವಿರಳ ಆಮೇಲೆ ಎಲ್ಲ ರೀತಿಯ ಕಡೆಗಳಿಗೆವರೆಗೂ ಅವರು ನಮ್ಮ ಜೊತೆಯಲ್ಲಿ ಒಡೆದು ಮಾಡಿದ್ದಾರೆ ಮತ್ತು ನನಗೆ ಇಲ್ಲಿ ಪಕ್ಷದ ನಮ್ಮ ಮುಖಂಡರು ಕೂಡ ಶಿಲಗಿಡದಲ್ಲಿ ಎಲ್ಲರೂ ಎಲ್ಲರೂ ಸೇರಿ ದೊಡ್ಡ ಮಟ್ಟದಲ್ಲಿ ನಮಗೆ ಹಿರಿಯರಾಗಿರ್ತಕ್ಕಂಥ ಭೀಮನಪ್ಪ ಭೀಮನಪ್ಪನವರ ಅವರ ಅವರಿಗೆ ಆರೋಗ್ಯ ಸೆಲಿದೆ ಕೂಡ ಅವರ ಇದರ ಜೊತೆಯಲ್ಲಿ ಗುಡ್ಸ ಗುಡ್ಸ್ಕೊಂಡಿರ್ತಕ್ಕಂಥ ಎಲ್ಲ ಹಿರಿಯ ನಾಯಕರು ಮತ್ತು ಈಗಿನ ಯುವಕರು ಎಲ್ಲರೂ ನಾನು ಇಲ್ಲಿ ಒಬ್ಬರು ನಾಯಕರಿದ್ದಾರೆ ಒಬ್ಬರು ಪುಟ್ಟ ಇದ್ದಾರೆ ರಾಜೀವ್ ಗೌಡರು ಇದ್ದಾರೆ ಆದರೆ ಇವತ್ತೆಲ್ಲರೂ ಒಟ್ಟಾಗಿ ನಾವು ಪಕ್ಷವನ್ನು ಕಟ್ಟತಕ್ಕಂಥ ಕೆಲಸ ಮಾಡಬೇಕಾದ್ರಿಂದ ಅವರು ಎಲ್ಲರೂ ಸಂಪೂರ್ಣವಾಗಿ ನಮಗೆ ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಟ್ಟಿದ್ದಾರೆ ಮತ್ತು ನನ್ನ ವಿಧಾನಸಭಾ ಕ್ಷೇತ್ರದ ಚಿಂತಾಮಣಿಗೆ ಕೂಡ ನಮ್ಮ ಮುಖಂಡರು ಎಲ್ಲರೂ ಭಾಳ ಇದನ್ನು ಪ್ರತಿಷ್ಠೆಯಾಗಿ ತಗೊಂಡು ಇದು ನನಗೆ ಗೌರವ ಉಳಿಬೇಕು ಅಂತಕ್ಕಂಥ ರೀತಿಯಲ್ಲಿ ಅವರೆಲ್ಲರೂ ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಚಿಂತಾಮಣಿಯಿಂದ ನಾನಾ ರೀತಿಯ ಒಂದು ವ್ಯವಸ್ಥೆಗಳನ್ನು ಮಾಡಿಕೊಂಡು ಎಲ್ಲ ಬಂದಿದ್ದಾರೆ ಮತ್ತು ಬಾಗೇಪಲ್ಲಿಯ ಶಾಸಕರು ಕೂಡ ನನಗೆ ಅವರು ಬೇರೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದರು ಸಹ ಅವರು ಸೀಮಿತವಾಗಿ ಅವರು ನಮ್ಮ ಸಾಕಷ್ಟು ಚಿಕ್ಕಬಳ್ಳಾಪುರದಿಂದಲೂ ಕೂಡ ಬ ಭಾಳಷ್ಟು ಜನ ಗೌರಿಬಿದ್ದಾರೆ ಒಟ್ಟಾರೆಯಾಗಿ ಜಿಲ್ಲೆಯ ಎಲ್ಲರೂ ಸಹಕಾರದಿಂದ ಇವತ್ತು ಕಾರ್ಯಕ್ರಮ ಸುಸೂತ್ರವಾಗಿತ್ತು ನಿನ್ನೆ ಮಳೆ ಬಂದಾಗ ಸ್ವಲ್ಪ ಆತಂಕ ಆಯಿತು ಮಳೆ ಬಂದು ಸ್ವಲ್ಪ ಅವ್ಯವಸ್ಥೆ ಆಯಿತು ಆದರೂ ಕೂಡ ನಾವೇನು ಜನ ಕದಲಬಾರ್ದು ಜನ ಕಾರ್ಯಕ್ರಮ ಆಗೋರು ಹೇಳ್ಬಾರ್ದು ಸಹಜವಾಗಿ ನಾನು ಭಾಳಷ್ಟು ಕಾರ್ಯಕ್ರಮ ತಾಳ್ಮೆ ಇಲ್ಲ ಜನಕ್ಕೆ ಸುಮಾರು ಎರಡೂವರೆ ಎರಡು ಗಂಟೆ ಮೂರು ಗಂಟೆ ಕಾರ್ಯಕ್ರಮದಲ್ಲಿ ಯಾರು ಇರೋದಿಲ್ಲ ಒಂದು ಗಂಟೆ ಆಗೋಷ್ಟಲ್ಲೇ ಒಂದು ಗಂಟೆ ಸಮಯ ಆಗೋಷ್ಟಲ್ಲೇ ಇದ್ದು ಬಿಡ್ತಾರೆ ಆದರೆ ನಮ್ಮ ಕಾರ್ಯಕ್ರಮದಲ್ಲಿ ಒಂದು ರೀತಿಯಲ್ಲಿ ನಾವು ವ್ಯವಸ್ಥೆ ಮಾಡಿದ್ವಿ ಆದ್ದರಿಂದ ಅವರೆಲ್ಲರೂ ನಮಗೆ ಕೂತು ಮನೆ ಮುಖ್ಯಮಂತ್ರಿಗಳು ಮಾತಾಡೋ ತನಕ ಎಲ್ಲರೂ ಯಾರೂ ತಮ್ಮ ಸ್ಥಾನವನ್ನು ಬೆಳೆದಿರೋ ಕಾರ್ಯಕ್ರಮಕ್ಕೆ ಯಶಸ್ಸನ್ನು ಮಾಡಿದ್ದಾರೆ ಇದಕ್ಕೆ ನಮ್ಮ ಜಿಲ್ಲಾಡಳಿತ ಡಿ ಸಿ ಅವರಿಂದ ಹಿಡಿದು ಸಿ ಇ ಅವರನ್ನು ಹಿಡಿದು ಎಸ್ ಪಿ ಅವರಿಂದ ಹಿಡಿದು ಎಲ್ಲರೂ ಪ್ರತಿಯೊಬ್ಬ ಅಧಿಕಾರಿಯವರು ಎ ಡಿ ಸಿ ಎ ಸಿ ಮತ್ತು ಎಲ್ಲ ಬೇರೆ ಬೇರೆ ಎಲ್ಲರ ಹೆಸರು ನಾನು ನಿಮಗೆ ಎಲ್ಲ ಇಲಾಖೆಯವರು ಕೂಡ ಅವರು ಅಗಲಿರು ಅವರೆಲ್ಲರೂ ಸಮಾವೇಶಿಸಿದ್ದಾರೆ ನಾವು ಏನೇ ಜವಾಬ್ದಾರಿ ನನ್ನ ಒಂದು ತೋರಬಲ್ಲವಸರಿತೀವಿ ಅವರನ್ನು ಅದನ್ನು ಚಾಚು ಚಪ್ಪದೆ ಅದನ್ನು ನಿರ್ವಹಿಸಿದ್ದಾರೆ ಮತ್ತು ಜನ ಕೂಡ ಅದೇ ರೀತಿಯಾಗಿ ಸ್ಪಂದನೆ ಕೊಟ್ಟರು ನಮ್ಮ ಅದನ್ನು ಒಟ್ಟಾರೆಯಾಗಿ ಈ ರೀತಿ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕ್ರಮ ಯಶಸ್ವಿ ಆಗಿರುವಂಥದಕ್ಕೆ ನನಗೆ ಭಾಳ ಸಂತೋಷ ಆಗಿದೆ ನಾನು ಎಲ್ಲರಿಗೂ ಈ ಸಂದರ್ಭದಲ್ಲಿ ಎಲ್ಲೆಲ್ಲೂ ಯಾರ್ಯಾರು ಯಾವ್ಯಾವ ಹಂತದಲ್ಲಿ ನನಗೆ ಸಹಕಾರ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ನಾನು ನನ್ನನ್ನು ಉದಯಪೂರ್ವಕವಾದಂಥ ನನ್ನ ಅಂತರಾಳದ ನನ್ನವರಿಗೆ ಅಭಿನಂದನೆಗಳು ಮತ್ತು ನನ್ನ ಕೃತಜ್ಞತೆಗಳನ್ನು ಸಲ್ಲಿಸಿಕೊಂಡು ಈಗ ದೊಡ್ಡ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಉಪಮುಖ್ಯಮಂತ್ರಿಗಳು ಇಬ್ಬರು ಕಾರ್ಯಕ್ರಮದಲ್ಲಿ ನೌಜೆಯಿಂದ ಭಾಗವಹಿಸಿದ್ದಾರೆ ಎಲ್ಲರೂ ಇವತ್ತು ಏನು ಕಾಂಗ್ರೆಸ್ ಪಕ್ಷ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಧಿಕಾರವನ್ನು ಮೊಹಮ್ಮದಿಂದ ಹಿಡಿದಿದೆ ಎರಡೂವರೆ ವರ್ಷ ಪೂರೈಸಿದ್ದೀನಿ ಯಶಸ್ವಿಯಾಗಿ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವಂಥ ಕೆಲಸ ಮಾಡಿದ್ದೀನಿ ಮತ್ತು ಅಭಿವೃದ್ಧಿ ಕೆಲಸಗಳು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿದ್ರೆ ಸಾಧ್ಯ ಇಲ್ಲ ಅಂತ ಸುಳ್ಳು ಪ್ರಯತ್ನವನ್ನು ನಾವು ಮಾಡಿ ಇವತ್ತು ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ಕೊಟ್ಟಿದ್ದೀವಿ ಮುಖ್ಯಮಂತ್ರಿಗಳು ಮುಂದುವರಿತಾರ ಇಲ್ಲ ಅಂತಕ್ಕಂಥದ್ದು ನಮ್ಗೆ ಯಾರಿಗೂ ಮಾಹಿತಿ ಇಲ್ಲ ಮಾನ್ಯ ನಮ್ಮ ಹೈಕಮಾಂಡ್ ಆ ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ತೆಗೆದುಕೊಳ್ತಾರೋ ಅದಕ್ಕೆ ನಾವೆಲ್ಲ ಬದ್ಧರು ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಹೈಕಮಾಂಡ್ ಅವರು ಏನು ಹೇಳ್ತಾರೆ ಅದಕ್ಕೆ ನಾನು ಬದ್ಧ ಅಂತ ಅದರಿಂದ ನಾವೆಲ್ಲರೂ ಹೈಕಮಾಂಡ್ ಅವರ ತೀರ್ಮಾನಕ್ಕೆ ಇದ್ದೀವಿ ಮಾಧ್ಯಮಗಳಲ್ಲಿ ಇರ್ತಕ್ಕಂಥ ಅನು ಮತ್ತೊಂದು ಅದ್ರ ಬಗ್ಗೆ ನಮ್ಗೇನೋ ಮಾಹಿತಿ ಇಲ್ಲ ಅದರಿಂದ ಪಕ್ಷದ ಹೈಕಮಾಂಡ್ ಏನು ಸೂಚನೆ ಕೊಡುತ್ತೆ ಅದಕ್ಕೆ ಮುಖ್ಯಮಂತ್ರಿಗಳ ಆದಿಯಾಗಿ ನಾವೆಲ್ಲರೂ ಅದಕ್ಕೆ ಬದ್ರು ಡಿ ಕೆ ಶಿವಕುಮಾರ್ ಅವರು ಎಲ್ಲ ಒಂದು ಕಡೆ ಎಮ್ ಎಲ್ ಎರನ್ನು ಯಾವುದೂ ಮಾಹಿತಿ ಇಲ್ಲ ಏನಿಲ್ಲ ಆ ಥರ ಅವರೇ ನಮ್ಮ ಅಧ್ಯಕ್ಷ ಸಿದ್ದರಾಮಯ್ಯ ಸಾಹೇಬರ ಜೊತೆಯಲ್ಲಿ ಅವರಿಬ್ಬರು ಎರಡು ಜನಗಳ ಇಲ್ಲಿ ರಾಜ್ಯ ಸುತ್ತಿ ಪಕ್ಷದ ಸಂಘಟನೆಯನ್ನು ಮಾಡಿ ಕಾರ್ಯಕರ್ತರಲ್ಲಿ ಒಂದು ಹೆಮ್ಮಸ್ಸನ್ನು ಬರೋ ರೀತಿಯಲ್ಲಿ ಅವರು ಕಾರ್ಯನಿರ್ವಹಿಸಿ ಅವತ್ತಿನ ಬಿ ಜೆ ಪಿ ಸರ್ಕಾರದ ವೈಫಲ್ಯಗಳನ್ನು ಜನರಿಗೆ ಮುಚ್ಚಿ ಮತ್ತು ಉತ್ತಮವಾದಂಥ ಜನಪರವಾಗಿರ್ತಕ್ಕಂಥ ಕೆಲವು ಆಲೋಚನೆಗಳನ್ನು ಮಾಡಿ ಗ್ಯಾರಂಟಿಗಳ ರೂಪದಲ್ಲಿ ಜನರ ಬದುಕಿನಲ್ಲಿ ಬದಲಾವಣೆ ತರತಕ್ಕಂಥ ಒಂದು ಪ್ರಯತ್ನ ಮಾಡಿ ಅವರು ಇಬ್ಬರು ಒಟ್ಟಿಗೆ ಇವತ್ತು ಪಕ್ಷವನ್ನು ಅಧಿಕಾರಕ್ಕೆ ತಂದಿರ್ತಕ್ಕಂಥದ್ದು ಅದರಿಂದ ಇದು ಅವರು ಯಾರನ್ನು ಖರೀದಿ ಮಾಡುವಂಥದ್ದು ಮತ್ತು ಮಾಡುವಂಥ ಅವಶ್ಯಕತೆ ಇಲ್ಲ ಅವರು ನಮ್ಮ ನಾಯಕರು ಸಿದ್ದರಾಮಯ್ಯ ಸೇಮರು ನಮ್ಮ ನಾಯಕರು ಪಕ್ಷದ ಹೈಕಮಾಂಡ್ ಇವರೆಲ್ಲರಿಗಿಂತ ದೊಡ್ಡವರು ಅವರು ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವೆಲ್ಲ ಅದರಿಂದ ವಿರೋಧ ಪಕ್ಷದವ್ರಿಗೆ ಬೇರೆ ಏನು ಕೆಲಸ ಇಲ್ಲ ನಾನು ಪತ್ರಿಕೆಗಳಲ್ಲಿ ಒಬ್ಬ ನಾಯಕರು ಆಯಿತು ಹೇಳಿದ್ದಾರೆ ಅವ್ರಿಗೆ ಬೇರೆ ಏನು ಕೆಲಸ ಇಲ್ಲ ಬಹುಶಃ ಅವ್ರಿಗ ಮನಸ್ಥಿತಿ ಆಗಿತ್ತು ಇದೆ ಯಾಕೆಂದರೆ ಅವರು ಹಿಂದೆ ಹದಿನೇಳು ಹದಿನೆಂಟು ಶಾಸಕರನ್ನು ಖರೀದಿ ಮಾಡಿ ಬೀದಿಯಲ್ಲಿ ವ್ಯಾಪಾರ ಮಾಡಿ ಸಂತೆಯಲ್ಲಿ ಅದು ಏನೇನು ವ್ಯಾಪಾರ ರೀತಿ ಮಾಡ್ತಾರೋ ವ್ಯಾಪಾರ ಮಾಡಿದ್ರೆ ಮುಂದೆ ಮತ್ತೊಂದು ಕಡೆ ಕಡೆ ಇಟ್ಕೊಂಡು ಬಂದು ರಾಜೀನಾಮೆ ಕೊಡಿಸಿ ಸರ್ಕಾರ ಮಾಡಿರ್ತಕ್ಕಂಥದ್ದು ಬಹುಶಃ ಆ ರೀತಿ ಏನಾದರೂ ಆಲೋಚನೆಗಳು ಮತ್ತೊಂದು ಆ ರೀತಿ ಒಂದು ಮೈ ಮೈಯಲ್ಲಿ ಆ ರೀತಿ ರಕ್ತ ಏನಾದರೂ ಅರಿತಾಯಿದ್ರೆ ಅದು ಬಿ ಜೆ ಪಿ ಅವರಿಗೆ ಅದು ಇಡೀ ರಾಜ್ ನಮ್ಮ ರಾಜ್ಯ ಅಲ್ಲ ಇಡೀ ದೇಶದಲ್ಲಿ ಆ ರೀತಿ ಮಾಡಿದ್ದಾರೆ ಅವರು ಯಾರ ಮೇಲೆ ಕಣಕ್ಕಾರೆ ಯಾರ ಮೇಲೆ ಡಿ ರೈಡ್ ಮಾಡ್ತಾರೆ ಯಾರ ಮೇಲೆ ಇನ್ಕಮ್ ಟ್ಯಾಕ್ಸ್ ರೈಡ್ ಮಾಡ್ತಾರೆ ಯಾರ ಮೇಲೆ ಎಸ್ ಬಿ ಐ ರೈಡ್ ಮಾಡ್ತಾರೆ ಇವೆಲ್ಲ ಮಾಡ್ತಾರೆ ಆಮೇಲೆ ವಾಷಿಂಗ್ ಮೆಷಿನಲ್ಲಿ ವಾಶ್ ಮಾಡಿಬಿಟ್ಟು ತೊಳೆದ್ಬಿಟ್ಟು ನಮ್ಮ ಪಾರ್ಟಿಗೆ ತೊಗೊಂಡ್ವಿ ಅಂತೇಳಿ ಇವತ್ತು ಅವರ ಕೇಸುಗಳು ಮತ್ತೊಂದೆಲ್ಲ ಅಲ್ಲಿಗೆ ಸ್ಥಗಿತ ಮಾಡೋ ಕೆಲಸ ಮಾಡ್ತಾರೆ ಅದರಿಂದ ಆ ರೀತಿ ಚಾಲೆಂಜ್ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲ ನಮ್ಮ ನಾಯಕರು ನಮ್ಮ ಡೈಲಿ ಎ ಸಿ ಸಿ ಅಧ್ಯಕ್ಷರು ಮತ್ತು ನಮ್ಮ ರಾಹುಲ್ ಗಾಂಧಿಯವರು ಅವರೆಲ್ಲರೂ ಏನು ತೀರ್ಮಾನ ಮಾಡ್ತಾರೆ ಬೇರೆ ರೀತಿಯಲ್ಲಿ ಕೇಳಿದ್ರೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ಯಾವತ್ತು ಆ ಏನು ಯೋಚನೆ ಮಾಡಿದ ತೀರ್ಮಾನ ಮಾಡೋದು ಅವರು ಮುಖ್ಯಮಂತ್ರಿಗಳ ಆಯ್ಕೆ ವಿಚಾರದಲ್ಲಿ ಕೂಡ ಶಾಸಕರ ಅಭಿಪ್ರಾಯ ಪಡೆದು ನಂತರ ತೀರ್ಮಾನ ಮಾಡಿರ್ತಕ್ಕಂಥದ್ದು ಆ ರೀತಿ ಸಂದರ್ಭ ಏನಾದರೂ ಬಂದರೆ ನಮ್ಮಲ್ಲಿ ಆಂತರಿಕ ಪ್ರಜಾಪ್ರಭುತ್ವಕ್ಕೆ ಹೆಚ್ಚು ಗೌರವ ಇದೆ ನಮ್ಮ ಪಕ್ಷದಲ್ಲಿ ಹಿರಿಯರನ್ನು ಕಡೆಗಣಿಸಿ ಬೇರೆಯವ್ರು ಯಾರಿಗೂ ಮಾಡುವಂಥದ್ದು ಈ ರೀತಿ ಇವತ್ತು ಏನೋ ಪರಿಸ್ಥಿತಿಗಳು ನಾವು ಬಿ ಜೆ ಪಿ ಬೇರೆ ಬೇರೆ ರಾಜ್ಯಗಳಲ್ಲಿ ಇದೆ ಆದರೆ ಒಂದೇ ಅದ್ರ ಹಿಂದೆ ಇರ್ತಕ್ಕಂಥ ರಾಜಕೀಯ ಉದ್ದೇಶ ಏನು ಅಂತಕ್ಕಂಥದ್ದು ಗೊತ್ತಿಲ್ಲ ಯಾರೂ ದೊಡ್ಡ ನಾಯಕರಾಗಿ ಬೆಳಿಬಾರ್ದು ಅಂತಕ್ಕಂಥದ್ದು ಅವ್ರ ಉದ್ದೇಶ ಇದರಿಂದ ಆ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಅದು ರೀತಿ ಉದ್ದೇಶ ಇಲ್ಲ ಏನೇ ಇದ್ದರೂ ಎಲ್ಲರನ್ನೂ ವಿಶ್ವಾಸ ವ್ಯಕ್ತ ಮಾಡಿ ತೀರ್ಮಾನ ಮಾಡಿದ್ದಾರೆ